ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತದ ವೀರ ಯೋಧರ ಕೈಯಲ್ಲಿನ ಬೇಟೆಯೊಂದು ಜಸ್ಟ್ ಮಿಸ್ ಆಗಿದೆ. ಈ ಬಾರಿ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಹೊಸಕಿ ಹಾಕಬೇಕು ಅಂತ ಕಾಯ್ತಾ ಇದ್ದ ಭಾರತೀಯ ಸೈನಿಕರ ಆಸೆಗೆ ಸ್ವಲ್ಪ ಮಟ್ಟಿಗೆ ತಣ್ಣೀರು ಬಿದ್ದಿದೆ ನಿಜ. ಆದರೆ ನಾವು ವಾರ್ ಮಾಸ್ಟರ್ಸ್ ಅನ್ನೋದನ್ನ ಈ ಬಾರಿ ಕೂಡ ಭಾರತೀಯ ಸೇನೆ ತೋರಿಸಿಕೊಟ್ಟಿದೆ. ಹಾಗೆ ಪಾಕಿಸ್ತಾನ ಕೂಡ ಈ ಬಾರಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮಾಡಿಕೊಂಡ ತಪ್ಪನ್ನ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಹಿಂಗಾಗಿ ಅವರು ಕೂಡ ಕೂದಲೆಳೆಯ ಅಂತರದಲ್ಲಿ ಬಚಾವಾಗಿದ್ದಾರೆ. ಒಟ್ಟಾರೆ ಭಾರತದ ಆಪರೇಷನ್ ಸಿಂಧೂರ ಸದ್ಯಕ್ಕೇನು ಮುಗುದಿಲ್ಲ. ಆದ್ರೆ ಗಡಿಯಲ್ಲಿ ಸಣ್ಣ ಕದನ ವಿರಾಮವೊಂದಕ್ಕೆ ಭಾರತ ಒಪ್ಪಿಗೆಯನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಗಡಿಯಲ್ಲಿ ಶೆಲ್ಲುಗಳು, ಬಂದೂಕುಗಳು, ಡ್ರೋನುಗಳ ಆರ್ಭಟ ನಿಂತಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರೋ ಯುದ್ಧ ಮಾತ್ರ ನಿಂತಿಲ್ಲ. ಅಲ್ಲಿ ಮೋದಿ ಅಭಿಮಾನಿಗಳಲ್ಲಿ ನಿರಾಸೆ ಕಾಣ್ತಾ ಇದೆ. ಕಾಂಗ್ರೆಸ್ ಅಭಿಮಾನಿಗಳು ಹಳೆಯ ವಿಡಿಯೋಗಳನ್ನು ಹಾಕೊಂಡು ಮಿಂಚೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಇಬ್ಬರಿಗೂ ಅರ್ಥವಾಗದ ಒಂದು ವಿಷಯ ಅಂದ್ರೆ, ಯುದ್ಧಗಳಲ್ಲಿ ಗೆಲುವು ಮತ್ತು ಸೋಲು ಅನ್ನೋದು ನಮ್ಮ ಎಮೋಷನ್ಸ್ ಇಂದ ಬರೋದಿಲ್ಲ. ಅದಕ್ಕೆ ಪೂರ್ಣ ಪ್ರಮಾಣದ ಒಂದು ತಯಾರಿ ಬೇಕಾಗುತ್ತೆ, ಸಂದರ್ಭ ಕೂಡ ಒದಗಿ ಬರಬೇಕಾಗತ್ತೆ. ಹಾಗೆ ಪ್ರತಿ ಬಾರಿ ಶತ್ರುವನ್ನ ಮಟ್ಟ ಹಾಕೋದಿಕ್ಕೆ ಯುದ್ಧನೇ ಅಂತಿಮ ಆಯುಧವೂ ಅಲ್ಲ. ಹಾಗಾದ್ರೆ ಈ ಆಪರೇಷನ್ ಮೂಲಕ ಭಾರತ ಸಾಧಿಸಿರೋದೇನು? ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸಂದರ್ಭಕ್ಕೂ ಈಗಿನ ಸಂದರ್ಭಕ್ಕೂ ಇದ್ದ ಇರುವ ವ್ಯತ್ಯಾಸ ಏನು? ಯಾಕಿದನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಜೊತೆ ಹೋಲಿಕೆ ಮಾಡೋದಕ್ಕೆ ಹೋಗಬಾರದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, ಪಾಕಿಸ್ತಾನದ ಜೊತೆಗಿನ ಒಂದು ಕ್ರಿಕೆಟ್ ಮ್ಯಾಚೇ ನಮ್ಮಲ್ಲೊಂದು ಯುದ್ಧೋತ್ಸಾಹವನ್ನು ತುಂಬಿಬಿಡುತ್ತೆ. ಹೀಗಿರುವಾಗ ಯುದ್ಧ ಸದೃಶ ವಾತಾವರಣ ನಮ್ಮ ಭಾವನೆಗಳನ್ನು ಎಷ್ಟು ಪ್ರಚೋದಿಸುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಲ್ಲ. ಇನ್ನು ನಮಗೆಲ್ಲ ಗೊತ್ತಿರೋದೇನು ಅಂದ್ರೆ, ಭಾರತದ ಜೊತೆಗೆ ಪಾಕಿಸ್ತಾನ ಇದುವರೆಗೆ ಮಾಡಿದ ಯಾವ ಯುದ್ಧದಲ್ಲೂ ಪಾಕ್ ಸೇನೆ ಗೆದ್ದಿಲ್ಲ. ಹಾಗೆ ಭಾರತದ ಯಾವ ಆಡಳಿತಗಳೂ ಕೂಡ ಪಾಕಿಸ್ತಾನದ ಜೊತೆಗಿನ ಮಾತುಕತೆಯಲ್ಲಿ ಗೆದ್ದಿಲ್ಲ. ಇದನ್ನು ತುಂಬಾ ನೋವಿನಿಂದಲೇ ನಾವು ಹೇಳಬೇಕಾಗತ್ತೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಗೆಲ್ತಿದ್ದ ಯುದ್ಧವನ್ನ ವಿಶ್ವಸಂಸ್ಥೆಗೆ ತಗೊಂಡು ಹೋಗಿದ್ದು ಭಾರತನೇ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಗೆದ್ದ ಭೂಪ್ರದೇಶವನ್ನ ಭಾರತ ಸೋತವರಿಗೆ ಹಿಂತಿರುಗಿಸಬೇಕಾಗಿ ಬಂತು. ಅಲ್ಲೂ ಕದನ ರಂಗದಲ್ಲಿ ಗೆದ್ದು ಟೇಬಲ್ ಮೇಲೆ ನಾವು ಸೋತ್ವಿ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೂಡ ಭಾರತದ ವೀರ ಯೋಧರು ಗೆದ್ದಿದ್ದ ಸಾವಿರಾರು ಚದರ ಕಿಲೋಮೀಟರ್ ಭೂಪ್ರದೇಶವನ್ನ ಭಾರತ ಪಾಕಿಸ್ತಾನಕ್ಕೆ ಬಿಟ್ಟುಕೊಡ್ತು. ಅವತ್ತಿಗೆ ಭಾರತ ಮನಸ್ಸು ಮಾಡಿದ್ರೆ ಆಕ್ರಮಿತ ಕಾಶ್ಮೀರವನ್ನ ಕಿತ್ತುಕೊಳ್ಳೋದು ದೊಡ್ಡ ವಿಷಯ ಆಗಿರಲಿಲ್ಲ. ಆದ್ರೆ ಅವತ್ತಿನವರೆಗೆ ಸೀಸ್ ಫೈರ್ ಲೈನ್ ಅಂತ ಇದ್ದ ಎಲ್ ಒ ಸಿಯ ಗೆರೆಯನ್ನ ಲೈನ್ ಆಫ್ ಕಂಟ್ರೋಲ್ ಅಂತ ಮಾಡಿ ಅದಕ್ಕೊಂದು ಅಧಿಕೃತತೆಯನ್ನ ಕೊಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ. ಆ ಯುದ್ಧದ ಸಂದರ್ಭದಲ್ಲಿ ಕೂಡ ಮಾತುಕತೆಯ ಹಂತದಲ್ಲಿ ಲಾಭ ಮಾಡಿಕೊಂಡಿದ್ದು ಪಾಕಿಸ್ತಾನನೇ. ಇನ್ನು ಪಾಕಿಸ್ತಾನ ಗೆಳೆಯರೆ, ಅದರಷ್ಟು ನಿರ್ಲಜ್ಜ ದೇಶ ಬಹುಶಃ ಜಗತ್ತಲ್ಲಿ ಬೇರೆ ಯಾವುದು ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಅಲ್ಲಿ ಸೈನಿಕರಿಗೂ ಭಯೋತ್ಪಾದಕರಿಗೂ ಯಾವ ವ್ಯತ್ಯಾಸನೂ ಇಲ್ಲ. ಯುದ್ಧಕ್ಕೆ ಬಂದ ಸೈನಿಕ ಸತ್ರೆ ಅವನ ಹೆಣವನ್ನು ಕೂಡ ಕ್ಲೈಮ್ ಮಾಡಿಕೊಳ್ಳದ ನೀಚ ದೇಶ ಅದು. ಇನ್ನು ಈಗ ಕೂಡ ಭಾರತದ ಜೊತೆ ಕಾಲು ಕೆರ್ಕೊಂಡು ಬಂದು ಒದೆ ತಿಂದು ಅಮೆರಿಕಾಗ ಓಡ್ ಹೋಗಿ ಅವರ ಕಾಲು ಹಿಡ್ಕೊಂಡು ಭಾರತದ ಜೊತೆ ಮಾತಾಡಿ ಒಂದು ತಾತ್ಕಾಲಿಕ ಕದನ ವಿರಾಮಕ್ಕೆ ಭಾರತದ ಅನುಮತಿ ಪಡೆದು ಕೂಡಲೇ ನಾವು ಯುದ್ಧ ಗೆದ್ದು ಬಿಟ್ವಿ ಅನ್ನೋ ಥರ ಅಲ್ಲಿನ ಪ್ರಧಾನಿ ಮಾತಾಡ್ತಾ ಇದ್ದಾನೆ. ಅಲ್ಲಿನ ಜನ ಪಟಾಕಿ ಹೊಡೆದು ಸಂಭ್ರಮಿಸ್ತಾ ಇದ್ದಾರೆ. ಆದರೆ ನಿಜವಾಗ್ಲೂ ಈ ಆಪರೇಷನ್ ಮೂಲಕ ಏನು ಸಾಧಿಸಬೇಕಿತ್ತೋ ಅದನ್ನ ಸಾಧಿಸಿದ ಭಾರತ ಡಲ್ಲಾಗಿ ಕೂತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ರಾಜಕೀಯ ಯುದ್ಧವನ್ನು ಶುರು ಮಾಡಿಕೊಂಡಿದೆ. ಗೆಳೆಯರೆ, ಈ ಕದನ ವಿರಾಮ ಇದೆಯಲ್ಲ, ಇದು ಫೇಸ್ಬುಕ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ಮಂದಿಯನ್ನ ಇದ್ದಕ್ಕಿದ್ದ ಹಾಗೆ ಎದ್ದು ನಿಲ್ಲೋ ಹಾಗೆ ಮಾಡ್ತು. ನಮ್ಮಲ್ಲಿ ಕೆಲವರದ್ದು ಎಂಥ ವಿಚಿತ್ರ ಸೈಕಾಲಜಿ ನೋಡಿ. ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ಹೊಡೆಯೋದಿಕ್ಕೆ ಶುರು ಮಾಡಿದ ಸಂದರ್ಭದಲ್ಲಿ ನಮ್ಮಲ್ಲಿ ಕೆಲವರು ಮಹಾತ್ಮ ಗಾಂಧಿ ಫೋಟೋ ಹಾಕೊಂಡು ಯುದ್ಧ ಬೇಡ ಅನ್ನೋ ಸಂದೇಶವನ್ನು ಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ರು. ಭಾರತ ಪಾಕಿಗಳಿಗೆ ಹೊಡೆಯೋದು ತೀವ್ರವಾಗ್ತಾ ಇದ್ದಂತೆ ಹಿಟ್ಲರ್ ಫೋಟೋ ಹಾಕೊಂಡು ಒಂದು ಜನಾಂಗದ ಮೇಲೆ ದಾಳಿ ಮಾಡಿದ ಹಿಟ್ಲರ್ ಸರ್ವನಾಶವಾಗಿ ಹೋದ ಅಂತೆಲ್ಲ ಬರ್ಕೊಳ್ಳೋದಿಕ್ಕೆ ಶುರು ಮಾಡಿದ್ರು. ಅವರಿಗೆ ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡೋದು ಇಷ್ಟ ಇರಲಿಲ್ಲ ಅಂತಲ್ಲ, ಇಲ್ಲಿ ಒಳಗೆ ಒಂದು ಒಡಕನ್ನ ಮೂಡಿಸುವ ವಿಕೃತಿ ಅವರಲ್ಲಿ ತುಂಬಿಕೊಂಡಿತ್ತು. ಇನ್ನು ಕೆಲವರು ಸ್ಟಾಪ್ ವಾರ್ ಅಂತ ಅಳೋದಿಕ್ಕೆ ಶುರು ಮಾಡಿದ್ರು. ಇವೆಲ್ಲ ಕೂಡ ಒಂದೇ ವರ್ಗದ ಜನ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಇವರು ಯಾರೂ ಕೂಡ ಮತವನ್ನ ಪ್ಯಾಂಟ್ಗಳಲ್ಲಿ ಹುಡುಕಿ ಅಮಾಯಕರನ್ನ ಕೊಂದ್ರಲ್ಲ, ಅವರ ವಿರುದ್ಧ ಮಾತಾಡೋದಿಕ್ಕೂ ಹೋದವರಲ್ಲ. ಇನ್ನಿದೆಲ್ಲ ಆದ ಮೇಲೆ ಇವ್ರು ಹೇಗೆ ಬದಲಾಗ್ತಾ ಹೋದ್ರು ಅಂದ್ರೆ, ಕದನ ವಿರಾಮ ಘೋಷಣೆ ಆದ ಕೂಡಲೇ ಇದೇ ಜನ ಎಲ್ಲಿ ಹೋಯ್ತು ಐವತ್ತಾರು ಇಂಚು ಅಂತ ಪೋಸ್ಟುಗಳನ್ನು ಹಾಕೋದಿಕ್ಕೆ ನಿಂತರು. ಇದ್ದಕ್ಕಿದ್ದ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ವಿಡಿಯೋಗಳು, ಇಂದಿರಾ ಗಾಂಧಿ ಭಾಷಣಗಳು, ಒಂದು ಜನಾಂಗದ ವಿರುದ್ಧ ಯುದ್ಧ ಮಾಡಿದರೆ ಹಿಟ್ಲರ್ ಆಗ್ತೀರಿ ಅಂತಲೂ, ಯುದ್ಧ ನಡೀತಿದ್ದಾಗ ಇದು ಗಾಂಧಿಯ ದೇಶ ಅಂತ ಹೇಳ್ತಿದ್ದವರು ಪುಟಗಳಲ್ಲಿ ಈಗ ಮಹಾತ್ಮ ಗಾಂಧಿ ಅಲ್ಲ, ಬರೀ ಇಂದಿರಾ ಗಾಂಧಿ ಮಿಂಚೋದಿಕ್ಕೆ ಶುರು ಮಾಡಿದ್ರು. ರಾಜಕೀಯ ಮಾಡ್ರಿ, ಆದರೆ ನಿಮ್ಮ ರಾಜಕೀಯ ಹಿತಾಸಕ್ತಿಗಳು, ನಿಮ್ಮ ಸೈದ್ಧಾಂತಿಕ ಹುಚ್ಚುಗಳು ನಮ್ಮ ಸೇನೆಗಿಂತ ಅವರ ಸ್ಥೈರ್ಯಕ್ಕಿಂತ ದೊಡ್ಡದಾಗಬಾರ್ದು, ಆಗೋದೂ ಇಲ್ಲ. ಈ ದೇಶ ಇದ್ರೇನೆ ನಿಮ್ಮ ರಾಜಕೀಯಗಳು, ನಿಮ್ಮ ಸಿದ್ಧಾಂತಗಳು, ನಿಮ್ಮ ಜಗಳಗಳು. ಇನ್ನು ಗೆಳೆಯರೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧವನ್ನ ಆಪರೇಷನ್ ಸಿಂಧೂರದ ಜೊತೆ ಹೋಲಿಕೆ ಹೇಗೆ ಮಾಡ್ತೀರಿ ಮತ್ತು ಯಾಕೆ ಮಾಡ್ತೀರಿ? ಅವತ್ತು ನಡೆದದ್ದು ಯುದ್ಧ, ಅದಕ್ಕಾಗಿ ಒಂದು ವರ್ಷದ ಪೂರ್ಣ ತಯಾರಿ ಇತ್ತು. ಇನ್ನು ಅವತ್ತಿಗೆ ಈ ದೇಶದಲ್ಲಿ ಇಷ್ಟೊಂದು ಒಡಕು, ರಾಜಕೀಯದ ಕೊಳಕು ಸೃಷ್ಟಿಯಾಗಿರಲಿಲ್ಲ. ಅವತ್ತಿನ ಪ್ರತಿಪಕ್ಷಗಳು ದೇಶ ಅಂತ ಬಂದಾಗ ಒಂದಾಗಿ ನಿಲ್ತಾ ಇದ್ವು. ಏನೇನೋ ಮಾತಾಡಿ ಶತ್ರುಗಳಿಗೆ ಭಾರತದ ವಿರುದ್ಧ ಪ್ರಚಾರಕ್ಕೆ ಸಾಮಗ್ರಿಯನ್ನು ಕೊಡ್ತಾ ಇರಲಿಲ್ಲ. ಮೊನ್ನೆ ನೋಡಿ, ನಮ್ಮ ಸಿದ್ದರಾಮಯ್ಯ ಅವರು ಕೂಡ ಪಾಕಿಸ್ತಾನದಲ್ಲಿ ಪಾಪ್ಯುಲರ್ ಚಾಂದ ಸಿತಾರೆ ಆಗ್ಬಿಟ್ರು. ಅವ್ರು ಬೇಕಂತ ಆಡಿದ ಮಾತಲ್ಲದೇ ಇರಬಹುದು ಅದು, ಆದರೂ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಮಾತಿನ ಮೇಲೆ ಹಿಡಿತಾ ಇಟ್ಕೋಬೇಕಾಗತ್ತೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನಾಯಿತು? ಅವತ್ತಿಗೆ ಪಾಕಿಸ್ತಾನ ಸೇನಾಧಿಕಾರಿ ಆಡಳಿತದಲ್ಲಿತ್ತು. ಪಶ್ಚಿಮ ಪಾಕಿಸ್ತಾನದ ನಾಯಕ ಮುಜೀಬುರ್ ರೆಹಮಾನ್ ಚುನಾವಣೆಗಳಲ್ಲಿ ಗೆದ್ದು ಬಂದಿದ್ರು. ಆದರೆ ಅಧಿಕಾರ ಬಿಟ್ಟುಕೊಡೋದಕ್ಕೆ ಸೇನೆ ಸಿದ್ಧ ಇರಲಿಲ್ಲ. ಹೀಗಾಗಿ ಸಂಘರ್ಷ ಶುರುವಾಯಿತು. ಅದರ ಜೊತೆಗೆ ಬಂಗಾಳಿಗಳ ಮೇಲೆ ಉರ್ದು ಹೇರ್ತಾ ಇದ್ದಾರೆ ಅನ್ನೋ ಇನ್ನೂ ಒಂದು ಗಲಾಟೆಯಲ್ಲಿ ಶುರುವಾಗಿತ್ತು. ಈ ಗಲಭೆಗಳನ್ನು ನಿಯಂತ್ರಿಸೋದಕ್ಕೆ ಜನರಲ್ ಟೀಕಾ ಖಾನ್ ಅನ್ನೋನನ್ನ ಪಾಕಿಸ್ತಾನ ಪೂರ್ವ ಪಾಕಿಸ್ತಾನಕ್ಕೆ ಕಳುಹಿಸ್ಕೊಡ್ತು. ಅವನನ್ನ ಬುಚರ್ ಆಫ್ ಬಲೂಚಿಸ್ತಾನ್ ಅಂತ ಕರೀತಾ ಇದ್ರು. ಅಷ್ಟು ಕ್ರೂರಿ ಅವನು. ಈ ಟೀಕಾ ಖಾನ್ ಪೂರ್ವ ಪಾಕಿಸ್ತಾನದ ದಂಗೆಗಳನ್ನ ನಿಯಂತ್ರಿಸುವ ಹೆಸರಲ್ಲಿ ಅಲ್ಲಿ ನರಮೇಧವನ್ನ ಶುರು ಮಾಡ್ದ. ಅದರ ಜೊತೆಗೆ ಹಿಂದೂಗಳ ಮೇಲೆ ಕೂಡ ದಾಳಿಗಳು ಹೆಚ್ಚಾಗ್ತಾ ಹೋದ್ವು.
ಅವರು ಗಡಿ ದಾಟಿ ಭಾರತಕ್ಕೆ ಬರೋದಕ್ಕೆ ಶುರು ಮಾಡಿದ್ರು. ಈ ಸಂದರ್ಭದಲ್ಲೇ ನಮಗೆ ಸಹಾಯ ಮಾಡಿ ಅಂತ ಮುಜೀಬುರ್ ರೆಹಮಾನ್ ಕೂಡ ಭಾರತವನ್ನ ಕೇಳಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆತ ಆದ್ರೂ ಇನ್ಯಾರು, ಅಖಂಡ ಭಾರತ ಇದ್ದ ಕಾಲಕ್ಕೆ ಬಂಗಾಳದಿಂದ ಹೋಗಿದ್ದ ಮುಸ್ಲಿಂ ನಾಯಕ ತಾನೆ. ಹೀಗಾಗಿ ಭಾರತದಲ್ಲಿನ ತನ್ನ ಹಳೆಯ ಕಾಂಟ್ಯಾಕ್ಟ್ಗಳನ್ನು ಬಳಸಿ ಸಹಾಯ ಬೇಡಿದ್ರು ಮುಜೀಬುರ್ ರೆಹಮಾನ್. ಅವತ್ತಿನ ಪ್ರಧಾನಿ ಇಂದಿರಾ ಗಾಂಧಿ ಕೂಡ ಅದಕ್ಕೆ ಸೈ ಅಂದ್ರು. ಆದ್ರೆ ಹಾಗೆ ಸೈ ಅಂತ ಅವರಿಂದ ಅನ್ನಿಸೋದಕ್ಕೆ ಅಲ್ಲಿ ರಷ್ಯಾ ನಿಂತಿತ್ತು. ಮುಜೀಬ್ ರಷ್ಯಾ ಜೊತೆ ಕೂಡ ಉತ್ತಮ ಬಾಂಧವ್ಯವನ್ನು ಹೊಂದಿದ್ರು. ಅದು ಶೀತಲ ಸಮರದ ಕಾಲ. ಹೀಗಾಗಿ ಪಾಕಿಸ್ತಾನ ಸಮಸ್ಯೆಗೀಡಾಗೋದಲ್ಲಿ ಅಮೆರಿಕಾದ ದೃಷ್ಟಿಯಿಂದ ಸೋವಿಯತ್ಗೆ ತುಂಬಾ ಬೇಕಾಗಿತ್ತು. ಇವೆಲ್ಲ ಕೂಡ ಅಲ್ಲೊಂದು ಅನುಕೂಲಕರ ವಾತಾವರಣವನ್ನು ನಿರ್ಮಾಣ ಮಾಡಿದ್ವು. ಮುಜೀಬ್ಗೆ ಸಹಾಯ ಮಾಡೋದಕ್ಕೆ ಭಾರತ ಒಪ್ಪಿಗೆ ಕೊಡ್ತು. ಆಗ ಕೂಡ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಖೆ ಬಾಂಗ್ಲಾದ ಮೇಲೆ ದಾಳಿ ಮಾಡಿಬಿಡಿ ಅಂದ್ರು ಇಂದಿರಾ ಗಾಂಧಿ. ಆದರೆ ಅವತ್ತಿಗೆ ಸೇನಾ ಮುಖ್ಯಸ್ಥರಾಗಿದ್ದ ಸ್ಯಾಮ್ ಮಾಣಿಕ್ ಶಾ ಅದಕ್ಕೆ ಒಪ್ಪಲಿಲ್ಲ. ಏಪ್ರಿಲ್ನಲ್ಲಿ ಬಾಂಗ್ಲಾಗೆ ನುಗ್ಗಿದ್ರೆ ಏನಾಗುತ್ತೆ, ಮಳೆಗಾಲದ ಹೊತ್ತಿಗೆ ಭಾರತೀಯ ಪಡೆಗಳ ಪರಿಸ್ಥಿತಿ ಏನಾಗಬಹುದು ಅನ್ನೋದು ಸ್ಯಾಮ್ ಬಹದ್ದೂರ್ಗೆ ಗೊತ್ತಿತ್ತು. ಹೀಗಾಗಿ ಯಾವಾಗ ನುಗ್ಗಬೇಕು ಅನ್ನೋದನ್ನ ನಮಗೆ ಬಿಡಿ ಅಂದ್ರು ಮಾಣಿಕ್ ಶಾ. ಗೆಳೆಯರೆ, ಅವತ್ತು ಇನ್ನೂ ನೀವು ಯಾಕೆ ಯುದ್ಧ ಮಾಡ್ತಾ ಇಲ್ಲ, ಇನ್ನೂ ಯಾಕೆ ಸೇನೆ ನುಗ್ಗಿಲ್ಲ ಅಂತ ಕೇಳೋದಕ್ಕೆ ಸೋಷಿಯಲ್ ಮೀಡಿಯಾಗಳಿರಲಿಲ್ಲ. ಇದ್ದ ಸಾಂಪ್ರದಾಯಿಕ ಮಾಧ್ಯಮಗಳು ಕೂಡ ತುಂಬಾನೇ ಸೆನ್ಸಿಬಲ್ ಆಗಿ ಕೆಲಸ ಮಾಡ್ತಾ ಇದ್ವು. ಪ್ರತಿಪಕ್ಷಗಳು ಕೂಡ ದೇಶ ಮೊದಲು ಅನ್ನೋ ಮನಸ್ಥಿತಿಯಲ್ಲಿದ್ವು. ಹೀಗಾಗಿ ಇಂದಿರಾ ಗಾಂಧಿಯವರಿಗಾಗ್ಲಿ ಸ್ಯಾಮ್ ಅವರಿಗಾಗ್ಲಿ ಯಾವ ಬಾಹ್ಯ ಒತ್ತಡನೂ ಅವತ್ತಿರಲಿಲ್ಲ. ಸೊ ಡಿಸೆಂಬರ್ ಮೂರರವರೆಗೆ ಭಾರತ ಯುದ್ಧದ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಹೋಯಿತು. ಮುಕ್ತಿವಾಹಿನಿ ಅನ್ನೋ ಮುಜೀಬುರ್ ರೆಹಮಾನ್ ಅವರ ಪಕ್ಷದ ಕಾರ್ಯಕರ್ತರ ಪಡೆಗೆ ಸೇನಾ ತರಬೇತಿಯನ್ನ ಭಾರತವೇ ಕೊಡ್ತು. ಅವರಲ್ಲಿ ಪಾಕಿಸ್ತಾನದ ಸೇನೆಯ ವಿರುದ್ಧ ಹೋರಾಡೋದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಭಾರತ ಮಾಡ್ತು, ಅವರಿಗೆ ಆಯುಧಗಳನ್ನು ಕೊಡ್ತು. ಆದರೆ ಎಲ್ಲೂ ಕೂಡ ಭಾರತ ಪೂರ್ವ ಮತ್ತು ಪಶ್ಚಿಮ ಪಾಕಿಸ್ತಾನದ ಒಳಕ್ಕೆ ಅಧಿಕೃತವಾಗಿ ತನ್ನ ಸೇನೆಯನ್ನಿನ್ನೂ ನುಗ್ಗಿಸಿರಲಿಲ್ಲ. ಅದೇ ಸಂದರ್ಭದಲ್ಲಿ ಪಾಕಿಸ್ತಾನದ ಸರ್ವಾಧಿಕಾರಿ ಜನರಲ್ ಯಾಹ್ಯಾ ಖಾನ್ ಒಂದು ತಪ್ಪನ್ನು ಮಾಡಿಕೊಂಡ. ಭಾರತ ಪಾಕಿಸ್ತಾನದ ವಿರುದ್ಧ ದಾಳಿ ಮಾಡುತ್ತೆ ಅನ್ನೋ ಇಂಟೆಲಿಜೆನ್ಸ್ ವರದಿ ಆತನಿಗೆ ಸಿಕ್ಕಿತ್ತು. ಅವರೇನ್ ದಾಳಿ ಮಾಡೋದು, ನಾವೇ ಮೊದಲು ದಾಳಿ ಮಾಡಿಬಿಡೋಣ ಅಂದ್ಕೊಂಡ ಯಾಹ್ಯಾ. ಡಿಸೆಂಬರ್ ಮೂರನೇ ತಾರೀಖು ಭಾರತದ ಮೇಲೆ ವಾಯುದಾಳಿಯನ್ನ ಮಾಡಿಸೇ ಬಿಟ್ಟ. ಪಾಕಿ ಯುದ್ಧ ವಿಮಾನಗಳು ಗುಜರಾತ್ ಹಾಗೂ ಪಂಜಾಬ್ ಭಾಗದಲ್ಲಿನ ನಮ್ಮ ವಾಯುನೆಲೆಗಳನ್ನ ಅಟ್ಯಾಕ್ ಮಾಡಿದ್ವು. ಉಧಂಪುರ್, ಪಠಾಣ್ಕೋಟ್, ಭುಜ್, ಬಟಿಂಡಾ ಹೀಗೆ ಸಾಕಷ್ಟು ಏರ್ ಬೇಸ್ಗಳಲ್ಲಿ ಒಂದಷ್ಟು ನಷ್ಟ ಕೂಡ ಉಂಟಾಯಿತು. ಹಾಗೆ ಮಥುರಾ ಮೇಲೆ ಬಾಂಬಿಂಗ್ ಆಯಿತು, ಉತ್ತರ ಪ್ರದೇಶದ ಮೇಲೆ ಕೂಡ ದಾಳಿ ಆಯಿತು. ಯಾವಾಗ ಪಾಕಿಸ್ತಾನದ ಯುದ್ಧ ವಿಮಾನಗಳು ಭಾರತದ ಗಡಿ ದಾಟಿ ಭಾರತದ ನಡುಭಾಗಕ್ಕೆ ಬಂದು ದಾಳಿ ಮಾಡೋದಕ್ಕೆ ಶುರು ಮಾಡಿದ್ವೋ ಆನಂತರ ಭಾರತ ಪೂರ್ಣ ಪ್ರಮಾಣದಲ್ಲಿ ಯುದ್ಧಕ್ಕಿಳಿತು. ರಷ್ಯಾ ಕೂಡ ಭಾರತದ ನೆರವಿಗೆ ನಿಂತುಕೊಳ್ತು. ಪಾಕಿಸ್ತಾನ ಎರಡೂ ಗಡಿಗಳಲ್ಲಿ ಯುದ್ಧ ಮಾಡಬೇಕಾಗಿ ಬಂತು. ಅವರಿಗೆ ಪೂರ್ವ ಪಾಕಿಸ್ತಾನಕ್ಕೆ ತಲುಪೋದಕ್ಕೆ ಬೇಕಾದ ಎಲ್ಲ ಹಾದಿಗಳನ್ನ ಭಾರತ ಮುಚ್ಚಿತು. ಸಮುದ್ರ ಮಾರ್ಗದಲ್ಲಿ ರಷ್ಯಾದ ಹಡಗುಗಳು ನಿಂತಿದ್ವು. ಅಲ್ಲಿಗೆ ಪಾಕಿಸ್ತಾನ ಶರಣಾಗಬೇಕಾಗಿ ಬಂತು. ತೊಂಬತ್ಮೂರು ಸಾವಿರ ಪಾಕಿಸ್ತಾನಿಗಳನ್ನ ಭಾರತ ಬಂಧಿಸಿತು. ಅವರು ಮುಕ್ತಿ ವಾಹಿನಿಯ ಯೋಧರ ಕೈಗೆ ಸಿಕ್ಕಿ ಸಾಯದಂತೆ ಅವರನ್ನ ಕಾಪಾಡಲಾಯಿತು. ಮೂರು ವರ್ಷಗಳ ಕಾಲ ಅವರಿಗೆ ಊಟ ಹಾಕಿ, ಸಿನಿಮಾ ತೋರಿಸಿ, ಸ್ಕಾಚ್ ಕುಡಿಸಿ ಆ ನಂತರ ಅವರನ್ನ ಬಿಟ್ಟು ಕಳುಹಿಸಲಾಯಿತು.
ಆದರೆ ಅಲ್ಲಿ ಕೂಡ ಯುದ್ಧ ಗೆದ್ದ ಸೈನಿಕರನ್ನೇ ನಮ್ಮ ದೇಶದ ಪ್ರಧಾನಿ ಸೋತು ಕೈ ಚೆಲ್ಲಿದ್ರು. ಭಾರತ ಪಾಕ್ ಯೋಧರನ್ನ ಇಲ್ಲಿ ಸುಖವಾಗಿ ನೋಡ್ಕೊಳ್ತಲ್ಲ, ಆ ಅದೃಷ್ಟ ಪಾಕಿಸ್ತಾನದ ಜೈಲಲ್ಲಿದ್ದ ನಮ್ಮ ಯೋಧರಿಗಿರ್ಲಿಲ್ಲ. ಭಾರತ ಪಾಕಿಸ್ತಾನದ ಅಷ್ಟೂ ಯೋಧರನ್ನ ಶಿಮ್ಲಾ ಒಪ್ಪಂದದ ನಂತರ ಬಿಡುಗಡೆ ಮಾಡ್ತು. ಆದ್ರೆ ಪಾಕಿಸ್ತಾನ ಭಾರತದ ಒಂದಷ್ಟು ಯೋಧರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡಲಿಲ್ಲ. ಸುಮಾರು ಐವತ್ನಾಲ್ಕು ಯೋಧರು ಏನಾದರು ಅನ್ನೋದು ಕೂಡ ನಮಗೆ ಗೊತ್ತಾಗಲಿಲ್ಲ. ಪಾಕಿಸ್ತಾನದ ಜೈಲುಗಳಲ್ಲಿ ಅವರು ಕಳೆದು ಹೋದ್ರು. ಆದ್ರೆ ಅವರನ್ನ ಬಿಡಿಸ್ಕೊಳ್ಳೋದಕ್ಕೆ ಭಾರತಕ್ಕೆ ಸಾಧ್ಯ ಆಗಲೇ ಇಲ್ಲ. ಗೆದ್ದ ಭಾರತ ತನ್ನ ಯೋಧರನ್ನ ಬಿಡಿಸ್ಕೊಳ್ಳೋದ್ರಲ್ಲೇ ಸೋತ್ ಹೋಯ್ತು. ಈಗ ಹೇಳಿ, ಭಾರತದ ಯೋಧರನ್ನ ಕಾಪಾಡಿಕೊಳ್ಳಲಾಗದ, ಗೆದ್ದ ನೆಲವನ್ನು ಉಳಿಸಿಕೊಳ್ಳಲಾಗದ ಪ್ರಧಾನಿ ದುರ್ಗೆ ಆಗೋದಕ್ಕೆ ಹೇಗೆ ಸಾಧ್ಯ? ಗೆಳೆಯರೆ, ಈ ದೇಶವನ್ನ ಶತ್ರುಗಳಿಂದ ಪ್ರತಿ ಬಾರಿ ಕಾಪಾಡೋದು ನಮ್ಮ ವೀರ ಯೋಧರೇ ಹೊರತು ನಮ್ಮ ರಾಜಕೀಯ ಮುಖಂಡರು, ನಾಯಕರು ಅಲ್ಲ. ಅಟ್ಲೀಸ್ಟ್ ಇಂಥ ಸಂದರ್ಭಗಳಲ್ಲಾದರೂ ರಾಜಕೀಯನ ಬಿಟ್ಟು ಸೈನಿಕರ ಜೊತೆ ನಿಂತ್ಕೊಳ್ಳೋದನ್ನ ಕಲಿಯೋಣ. ನಿಜ, ಈ ಬಾರಿ ಪಾಕಿಸ್ತಾನವನ್ನ ಇನ್ನಷ್ಟು ಮೆತ್ತಗೆ ಮಾಡಬೇಕು ಅಂತ ನಮ್ಮ ಯೋಧರು ಬಯಸಿದ್ರು. ಈ ಬಾರಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರುವಶಪಡಿಸ್ಕೋಬೇಕಿತ್ತು. ಕಾಶ್ಮೀರದ ಗಡಿಯಲ್ಲಿ ಭಾರತ ಇನ್ನಷ್ಟು ದಿನ ಪಾಕಿ ಸೇನೆಯನ್ನ ಎಂಗೇಜ್ ಮಾಡಿಟ್ಟಿದ್ರೆ ಬಲೂಚರು ಬಲ ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇತ್ತು ಅಂತ ಕೂಡ ಕೆಲವರಿಗೆ ಅನ್ನಿಸ್ತಾ ಇತ್ತು. ಈ ಬಾರಿ ಪಾಕಿಸ್ತಾನದ ಒಳಗೆ ನುಗ್ಗು ಹೊಡೆದು ಪಾಕಿಸ್ತಾನದ ಒಂದಷ್ಟು ಭಾಗವನ್ನ ಭಾರತ ಆಕ್ರಮಿಸಿಕೊಂಡು ಕೂತಿದ್ರೆ ಕಾಶ್ಮೀರದಲ್ಲಿನ ಭಾರತ ವಿರೋಧಿಗಳಿಗೆ ಕೂಡ ಒಂದು ಭಯ ಶುರುವಾಗ್ತಾ ಇತ್ತು. ಬಾಂಗ್ಲಾದಂತಹ ಕೌಪೀನಗಳ ಸಮಸ್ಯೆ ಕೂಡ ಒಂದಷ್ಟರ ಮಟ್ಟಿಗೆ ಬಗೆಹರಿತಾ ಇತ್ತು. ಎಲ್ಲ ನಿಜ. ಆದ್ರೆ ಒಂದು ಪೂರ್ಣ ಯುದ್ಧ ಮಾಡೋದಕ್ಕೆ ತಯಾರಿ ತುಂಬಾನೇ ಬೇಕಾಗತ್ತೆ. ಇನ್ನು ಬಾಂಗ್ಲಾ ವಿಭಜನೆಗೂ ಬಲೂಚ್ ವಿಭಜನೆಗೂ ವ್ಯತ್ಯಾಸ ಕೂಡ ತುಂಬಾ ಇದೆ. ಬಾಂಗ್ಲಾ ಭೌಗೋಳಿಕವಾಗಿ ಅವತ್ತು ಅಮೆರಿಕಾಗೆ ತುಂಬಾ ಇಂಪಾರ್ಟೆಂಟ್ ಆದ ಜಾಗ ಅಂತ ಅನ್ನಿಸಿರಲಿಲ್ಲ. ಅದು ಬಂಗಾಳದ ಮುಸ್ಲಿಮರಿಗೆ ಬಿಟ್ಟರೆ ಬೇರೆ ಯಾರಿಗೂ ಬೇಕಾಗಿರಲಿಲ್ಲ. ಆದ್ರೆ ಬಲೂಚ್ ಹಾಗಲ್ಲ, ಅದಕ್ಕೆ ಅದರದ್ದೇ ಆದ ಭೌರಾಜಕೀಯ ಮಹತ್ವ ಇದೆ. ಅದು ಇರಾನ್ ಜೊತೆ ಗಡಿ ಹಂಚಿಕೊಳ್ಳುತ್ತೆ. ಇರಾನ್ ಅನ್ನೋದು ಅಮೆರಿಕಾಗೆ ಹಿತಾಸಕ್ತಿಯ ಕೇಂದ್ರ. ಹಾಗೆ ಬಲೂಚಲ್ಲಿ ಚೈನಾದ ಹೂಡಿಕೆಗಳಿವೆ. ಹೀಗಾಗಿ ಅಲ್ಲಿ ಏನಾಗಬೇಕು ಅನ್ನೋದರಲ್ಲಿ ಅಮೆರಿಕ ಮತ್ತು ಚೈನಾಗಳ ಪಾತ್ರ ಕೂಡ ತುಂಬಾ ಮುಖ್ಯ ಆಗತ್ತೆ. ಇನ್ನು ಬಲೂಚ್ ಲಿಬರೇಷನ್ ಆರ್ಮಿ ಹಾಗೂ ಅಲ್ಲಿನ ರಾಜಕೀಯ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ತುಂಬಬೇಕಾದ ಕೆಲಸ ಕೂಡ ಆಗಬೇಕಿದೆ. ಇನ್ನು ಭಾರತ ಶುರು ಮಾಡಿದ ಆಪರೇಷನ್ ಸಿಂಧೂರ ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆ, ಅದರಲ್ಲಿ ಭಾರತ ಯಶಸ್ಸನ್ನು ಪಡ್ಕೊಂಡಿದೆ ಮತ್ತು ಭಯೋತ್ಪಾದಕರ ವಿರುದ್ಧದ ಈ ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಂದುವರಿಯುತ್ತೆ ಅಂತ ನಮ್ಮ ವಾಯುಪಡೆ ಕೂಡ ಹೇಳಿದೆ. ಅದರ ಅರ್ಥ ಈ ಕಾರ್ಯಾಚರಣೆ ಇನ್ನೂ ಮುಕ್ತಾಯ ಆಗಿಲ್ಲ. ಅಲ್ಲಾಗಿರೋದು ಪಾಕಿಸ್ತಾನ ಹಾಗೂ ಭಾರತಗಳ ನಡುವಿನ ಕದನ ವಿರಾಮ ಮಾತ್ರ. ಇನ್ನು ಕಳೆದ ಮೂವತ್ತು ವರ್ಷಗಳಿಂದ ಪಾಕಿಸ್ತಾನದಲ್ಲೇ ಇದ್ದುಕೊಂಡು ಅಲ್ಲಿನ ಸೇಫ್ ಹೌಸುಗಳಲ್ಲಿ ಕೂತ್ಕೊಂಡು ಭಾರತದ ವಿರುದ್ಧ ಉಗ್ರರನ್ನ ತಯಾರು ಮಾಡ್ತಾ ಇದ್ದ ಎರಡು ಪ್ರಮುಖ ಉಗ್ರ ಸಂಘಟನೆಗಳ ನೆಲೆಗಳನ್ನ ಭಾರತ ಧ್ವಂಸ ಮಾಡಿದೆ. ಈ ದಾಳಿಯಲ್ಲಿ ಲಷ್ಕರ್ ಎ ತೈಬಾದ ಮುಖ್ಯಸ್ಥ ಮತ್ತು ಜಮಾತ್ ಉದ್ದವಾದ ಉಸ್ತುವಾರಿಯನ್ನು ಹೊತ್ತಿದ್ದ ಮುದಸ್ಸರ್ ಖದಿಯಾನ್ ಖಾಸ್ ಆಲಿಯಾಸ್ ಮುದಸ್ಸರ್ ಆಲಿಯಾಸ್ ಅಬು ಜುಂದಾಲ್ ಸಾವನ್ನಪ್ಪಿದ್ದಾನೆ. ಅವನ ಅಂತ್ಯಕ್ರಿಯೆಯಲ್ಲೇ ಐಎಸ್ಐ ಹಾಗೂ ಪಾಕ್ ಸೇನೆಯ ಅಧಿಕಾರಿಗಳು ಕಾಣಿಸಿಕೊಂಡಿದ್ದು. ಅವನ ದೇಹಕ್ಕೆ ಪಾಕ್ ಬಾವುಟವನ್ನು ಸುತ್ತಿ ಅಲ್ಲಿ ಮಣ್ಣು ಮಾಡಿದ್ದಾರೆ. ಅವನ ಜೊತೆ ಲಷ್ಕರ್ನ ಮತ್ತೊಬ್ಬ ಉಗ್ರ ಅಬು ಅಕಾಸ್ ಆಲಿಯಾಸ್ ಖಾಲಿದ್ ಕೂಡ ಭಾರತದ ದಾಳಿಯಲ್ಲಿ ಮೃತಪಟ್ಟಿದ್ದಾನೆ. ಇವನು ಕೂಡ ಭಾರತದಲ್ಲಾಗ್ತಾ ಇದ್ದ ದಾಳಿಗಳ ಹಿಂದಿನ ಮಾಸ್ಟರ್ ಮೈಂಡ್ ಅನ್ನಿಸ್ಕೊಂಡಿದ್ದ.
ಇವನ ಅಂತ್ಯಕ್ರಿಯೆಯಲ್ಲಿ ಫೈಸಲಾಬಾದ್ ಜಿಲ್ಲೆಯ ಡಿಸ್ಟ್ರಿಕ್ಟ್ ಕಮಿಷನರ್ ಭಾಗಿಯಾಗಿದ್ದ ಅಂತ ಹೇಳ್ತಾ ಇದ್ದಾರೆ. ಇನ್ನು ಜೈಷ್ ಇ ಮೊಹಮ್ಮದ್ನ ಉಗ್ರ ಮೌಲಾನಾ ಮಸೂದ್ ಅಜರ್ನ ತಮ್ಮ ಅಬ್ದುಲ್ ರೌಫ್ ಅಜರ್ನ ಕೂಡ ಈ ದಾಳಿಯಲ್ಲಿ ಹೊಡೆದು ಹಾಕಲಾಗಿದೆ. ಈ ರೌಫ್ ಭಾರತದ ವಿಮಾನ ಅಪಹರಣ, ಪಾರ್ಲಿಮೆಂಟ್ ಮೇಲಿನ ದಾಳಿ ಸೇರಿದ ಹಾಗೆ ನಾನಾ ಪ್ರಕರಣಗಳಲ್ಲಿ ಭಾರತಕ್ಕೆ ಬೇಕಾಗಿದ್ದ. ಅಷ್ಟೇ ಅಲ್ಲದೆ ಇವನ ವಿರುದ್ಧ ಇಸ್ರೇಲ್ ಕೂಡ ಕುದಿತಾ ಇತ್ತು. ಅಮೆರಿಕಾಗೆ ಇವನನ್ನ ಹೊಡೆದು ಹಾಕಬೇಕು ಅನ್ನೋ ಆಸೆ ಇತ್ತೇನೋ, ಆದ್ರೆ ಅವನಿಗೆ ಪಾಕಿಸ್ತಾನ ರಕ್ಷಣೆ ಕೊಟ್ಕೊಂಡು ಬರ್ತಾ ಇತ್ತು. ಈ ರೌಫ್ ಎರಡು ಸಾವಿರದ ಎರಡರಲ್ಲಿ ವಾಲ್ ಸ್ಟ್ರೀಟ್ ಜರ್ನಲ್ನ ವರದಿಗಾರ ಅಮೆರಿಕನ್ ಜೂಯಿಶ್ ಡೇನಿಯಲ್ ಪರ್ಲ್ ಅವರನ್ನ ಅಪಹರಿಸಿ ಕೊಲೆ ಮಾಡಿದ ಪ್ರಕರಣದ ಪ್ರಮುಖ ರಕ್ಕಸ ಆಗಿದ್ದ. ಈ ಬಹವಲ್ಪುರದ ಜಿಹಾದಿ ಫ್ಯಾಕ್ಟರಿ ಬಗ್ಗೆ ಡೇನಿಯಲ್ ಪರ್ಲ್ ಬೆಳಕು ಚೆಲ್ಲಿದ್ರು, ಒಂದು ಅದ್ಭುತ ಲೇಖನವನ್ನು ಬರೆದಿದ್ರು. ಹೀಗಾಗಿ ಕೋಪಗೊಂಡ ಜಿಹಾದಿಗಳು ಪರ್ಲ್ ಅವರನ್ನ ಅಪಹರಿಸಿ ಕೊಂದು ಹಾಕ್ತಾರೆ. ಮೊನ್ನೆ ನಡೆದ ದಾಳಿಯಲ್ಲಿ ರೌಫ್ನನ್ನ ಕೊಲ್ಲೋ ಮೂಲಕ ಡೇನಿಯಲ್ ಪರ್ಲ್ ಅವರ ಆತ್ಮಕ್ಕೆ ಕೂಡ ಭಾರತ ಶಾಂತಿ ಕೊಡಿಸಿದೆ. ಹೀಗಾಗಿ ಅಮೆರಿಕಾದ ಜನ ಕೂಡ ಭಾರತಕ್ಕೊಂದು ಧನ್ಯವಾದವನ್ನು ಹೇಳಿದ್ದಾರೆ. ಹಾಗೇನೆ ಇದೇ ದಾಳಿಯಲ್ಲಿ ಅಜರ್ ಮಸೂದ್ನ ಭಾವ ಬಹವಲ್ಪುರದ ಮರ್ಕಾಜ್ ಸುಬಾನ್ ಅಲ್ಲಾದ ಮುಖ್ಯಸ್ಥ ಹಫೀಜ್ ಮೊಹಮ್ಮದ್ ಜಮೀಲ್ಗೆ ಕೂಡ ಹೂರ್ ಟಿಕೆಟ್ ಅನ್ನು ಕೊಡಿಸಲಾಗಿದೆ. ಇನ್ನು ಮಸೂದ್ ಅಜೂರ್ನ ಮತ್ತೊಬ್ಬ ಸಾಲ ಮೊಹಮ್ಮದ್ ಯೂಸುಫ್ ಅಜರ್ ಕೂಡ ಮೊನ್ನಿನ ದಾಳಿಯಲ್ಲಿ ಜನತ್ ಪಾಲಾಗಿದ್ದಾನೆ. ಇವನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಭಾರತದ ವಿಮಾನ ಅಪಹರಣ ಪ್ರಕರಣದ ಪ್ರಮುಖ ಸೂತ್ರಧಾರನಾಗಿದ್ದ. ಜೊತೆಗೆ ಈ ಜೈಷ್ ಭಾರತದಲ್ಲಿ ನಡೆಸ್ತಾ ಇದ್ದ ಸಾಕಷ್ಟು ಭಯೋತ್ಪಾದಕ ಕೃತ್ಯಗಳ ಹಿಂದಿದ್ದವನು ಇದೇ ಯೂಸುಫ್ ಅಜರ್. ಹಾಗೆ ಮತ್ತೊಬ್ಬ ಉಗ್ರ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದ ಜೈಷ್ನ ಮುಖ್ಯಸ್ಥ ಮುಫ್ತಿ ಅಕ್ಸರ್ ಖಾನ್ ಕಾಶ್ಮೀರಿಯ ಮಗ ಮೊಹಮ್ಮದ್ ಹಸನ್ ಖಾನ್ ಕೂಡ ಈ ದಾಳಿಯಲ್ಲಿ ಜೀವ ಕಳ್ಕೊಂಡಿದ್ದಾನೆ. ಒಂಬತ್ತು ಸ್ಥಳಗಳಲ್ಲಿ ನಡೆದ ದಾಳಿಗಳಲ್ಲಿ ಇವರ ಜೊತೆ ಇನ್ನೂ ನೂರಕ್ಕೂ ಹೆಚ್ಚು ಉಗ್ರರು ಸಾವಿಗೀಡಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲ ಕೂಡ ಭಾರತಕ್ಕೆ ಸಿಕ್ಕ ಗೆಲುವಲ್ವಾ? ಈ ಒಂಬತ್ತು ಸ್ಥಳಗಳ ಮೇಲೆ ನಡೆದ ದಾಳಿ ಇದೆಯಲ್ಲ, ಅದರ ಬಗ್ಗೆ ಪಾಕಿಸ್ತಾನದ ಪಾರ್ಲಿಮೆಂಟಲ್ಲಿ ಮಾತಾಡ್ತಾ ಅಲ್ಲಿನ ರಕ್ಷಣಾ ಸಚಿವ ಖ್ವಾಜಾ ನಮ್ಮ ಸೆಕೆಂಡ್ ಲೈನ್ ಆರ್ಮಿಯನ್ನ ಭಾರತ ಕೊಂದು ಹಾಕ್ತು ಅಂತ ಮಾತಾಡ್ದ. ಇದು ಭಾರತಕ್ಕೆ ಸಿಕ್ಕ ಗೆಲುವಲ್ವಾ? ಇನ್ನು ಪಾಕಿಸ್ತಾನ ನಮ್ಮಲ್ಲಿ ಉಗ್ರರಿಲ್ಲ ಅಂತ ಹೇಳ್ತಾ ಇತ್ತು, ಆದ್ರೆ ಅಲ್ಲಿನ ಉಗ್ರರು ಎಲ್ಲಿದ್ದಾರೆ ಅನ್ನೋದನ್ನ ಭಾರತ ತೋರಿಸಿದ್ದಷ್ಟೇ ಅಲ್ಲ, ನಾವೀ ಹಿಂದೆ ಅಮೆರಿಕಾಗಾಗಿ ನಮ್ಮ ದೇಶದಲ್ಲಿ ಉಗ್ರರನ್ನ ಸಾಕಿ ಬೆಳೆಸಿದ್ವಿ ಅಂತ ಪಾಕಿ ನಾಯಕರು ಒಪ್ಕೊಳ್ಳೋ ಹಾಗೆ ಭಾರತ ಮಾಡ್ತು. ಇದು ಕೂಡ ಗೆಲುವೇ ಅಲ್ವಾ? ಇನ್ನು ಇಲ್ಲಿಗೆ ಇದು ನಿಲ್ಲೋದೂ ಇಲ್ಲ. ನಾಳೆ ನಡೆಯೋ ಮಾತುಕತೆ ಸೇನಾಧಿಕಾರಿಗಳ ನಡುವಿನ ಮಾತುಕತೆ ಅಷ್ಟೇ, ರಾಜತಾಂತ್ರಿಕ ಮಾತುಕತೆ ಅಲ್ಲ. ಸೊ ಅದರಿಂದ ದೊಡ್ಡ ಫಲಿತಾಂಶವನ್ನೇನು ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಪಾಕಿಸ್ತಾನ ಸಿಂಧೂ ನದಿಯ ಒಪ್ಪಂದದ ವಿಷಯದಲ್ಲಿ ಕೂಡ ಅಮೆರಿಕ ಬರುತ್ತೆ ಅಂತ ಭಾವಿಸ್ತಾ ಇದೆ, ಆಸೆ ಇಟ್ಕೊಂಡಿದೆ. ಆದ್ರೆ ಭಾರತ ಅದಕ್ಕೆ ಅವಕಾಶವನ್ನ ಕೊಡದ ಹಾಗೆ ನೋಡ್ಕೋಬೇಕು. ಪಾಕಿಸ್ತಾನವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ವಿಷಯದಲ್ಲಿ ಪಾಕಿಸ್ತಾನಕ್ಕೆ ಭಾರತ ಯುದ್ಧದ ಮೂಲಕ ಅಲ್ಲದೆ ತನ್ನ ಪಾಲಿಸಿಗಳ ಬದಲಾವಣೆಯ ಮೂಲಕ ಕೂಡ ಹೇಗೆ ನರಕ ತೋರಿಸಬಹುದು ಅನ್ನೋದನ್ನ ಭಾರತ ಈ ಬಾರಿ ಮಾಡಿ ತೋರಿಸಬೇಕಿದೆ. ಇನ್ನು ಭಾರತೀಯ ವಾಯುಪಡೆ ಆಪರೇಷನ್ ಸಿಂಧೂರ ಅನ್ನೋದು ಇನ್ನೂ ಮುಕ್ತಾಯಗೊಂಡಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಮನವರಿಕೆ ಮಾಡಿಕೊಟ್ಟಿದೆ. ಹಾಗೆ ಪಾಕಿಸ್ತಾನದ ಕಡೆಯಿಂದ ಆಗಬಹುದಾದ ಯಾವುದೇ ದಾಳಿಯನ್ನ ಸಮರ್ಥವಾಗಿ ಎದುರಿಸೋದಕ್ಕೆ ಭಾರತೀಯ ಪಡೆಗಳು ಗಡಿಯಲ್ಲಿ ಸನ್ನದ್ಧ ಸ್ಥಿತಿಯಲ್ಲೇ ಇವೆ. ಹೀಗಾಗಿ ಈ ಬಾರಿ ಮತ್ತೆ ಪಾಕಿಸ್ತಾನ ಬಾಲ ಬಿಚ್ಚಿದ್ರೆ ಅವರನ್ನ ಕಾಪಾಡೋದಕ್ಕೆ ಅಮೆರಿಕ ಆಗಲಿ ಅರಬ್ ದೇಶಗಳಾಗಲಿ ಮುಂದೆ ಬರೋದಕ್ಕೂ ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಇದು ಗೆಳೆಯರೆ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.